ನಮಸ್ಕಾರ, TV2ಗೆ ಸ್ವಾಗತ. ಬೊಮ್ಮನಹಳ್ಳಿ ಕ್ಷೇತ್ರದ ಹೊಂಗಸಂದ್ರದಲ್ಲಿ ಬೊಮ್ಮನಹಳ್ಳಿ ಕ ರಾಜ ಸಂಘದಿಂದ ಗಣೇಶ ಉತ್ಸವ ಬಹಳ ಅದ್ದೂರಿಯಾಗಿ ನಡೆಯಿತು. ಶ್ರೀ ವಿನಾಯಕನಿಗೆ ಅಲಂಕಾರ, ವಿಶೇಷ ಪೂಜೆ ಹಾಗೂ ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದ್ದರು. ಶಾಸಕ ಸತೀಶ್ ರೆಡ್ಡಿ ಹಾಗೂ ಮುಖಂಡರಿಗೆ ಸನ್ಮಾನ ಮಾಡಿದರು. ಸಂಜೆ ಆರ್ಕೆಸ್ಟ್ರಾ ಏರ್ಪಡಿಸಿದ್ದರು. ಸಾವಿರಾರು ಜನರು ಭಾಗವಹಿಸಿದರು.
2.60 ಮಣಿಗಂಡನವ್ರದ್ದು.
2.70, 2.70.
270 ಕೃಷ್ಣಮೂರ್ತಿ ಅವರು, 270.
ಶಿವ.
ಬೇರೆ ಯಾರಾದ್ರು? ಮಣಿ 2,70,000.
ಜಲಚೋನಹಳ್ಳಿ, ಮುನೇಶ್ವರ ನಗರ ಮತ್ತು ನಮ್ಮ ಕೋಡಿಚಿಕ್ಕನಹಳ್ಳಿ, ಹೊಂಗಸಂದ್ರ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಈ ಭಾಗದಲ್ಲಿ ಗಣೇಶನ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿ ಪ್ರತಿ ವರ್ಷ ತುಂಬಾ ವಿಜೃಂಭಣೆಯಿಂದ ಮಾಡುವಂಥದ್ದನ್ನು ನಾನು ನೋಡಿದ್ದೇನೆ. ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ ಮತ್ತು ಆ ಮಕ್ಕಳು ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಂಥದ್ದನ್ನ ನಾನು ನೋಡಿದೆ ಬಂದಾಗ. ತುಂಬಾ ಅದ್ಭುತವಾಗಿತ್ತು ಕಾರ್ಯಕ್ರಮ, ಆದ್ರೆ ಜಾಗ ಸಾಲಲ್ಲ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಹೆಮ್ಮೆಯ ಜನಪ್ರಿಯ ಶಾಸಕರಾದಂತ ಸತೀಶ್ ರೆಡ್ಡಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಜನ ಇಲ್ಲಿ ಬಂದಿರುವಂತ ಅತಿಥಿಗಳಿಗೂ ಕೂಡ ಸುಸ್ವಾಗತವನ್ನು ಬಯಸುತ್ತೇನೆ. ಇದು ಹಿಂದೂಗಳ ಹಬ್ಬ. ಹಿಂದೂಗಳಾದಂತ ನಾವೆಲ್ಲರೂ ಸಡಗರ ಸಂಭ್ರಮದಿಂದ ಭೇದ ಭಾವ ಮರೆತು ಒಗ್ಗಟ್ಟಿನಿಂದ ಆಚರಿಸುವಂತ ಹಬ್ಬ. ಹಾಗೂ ಈ ಹಿಂದೂ ಧರ್ಮಕ್ಕೆ ಇತ್ತೀಚೆಗೆ ಅಪಕೀರ್ತಿಯನ್ನು ತರುವಂತಹ ಷಡ್ಯಂತ್ರಗಳು ನಡೆಯುತ್ತಿವೆ. ಇದರ ರಕ್ಷಣೆಗಾಗಿ, ಇದರ ಉಳಿಯುವಿಕೆಗಾಗಿ ಧರ್ಮಸ್ಥಳದ ಧರ್ಮಯಾತ್ರೆಯನ್ನು ಕೈಗೊಂಡಂತ ನಮ್ಮ ಹೆಮ್ಮೆಯ ಶಾಸಕರ ಕಾರ್ಯಕ್ಕೆ ನಾವೆಲ್ಲರೂ ಎದ್ದು ನಿಂತು ಸುಸ್ವಾಗತವನ್ನು, ಗೌರವವನ್ನು ಸಲ್ಲಿಸೋಣ.
ಮುನಿ ವೆಂಕಟಪ್ಪ ಅವ್ರಿಗೂ ಸಹ ಈ ಒಂದು ವೇದಿಕೆ ಪರವಾಗಿ ಇರ್ಲಿ ಅಂತ ಕೇಳ್ಕೊತಾ ಇದ್ದೇನೆ. ಬೊಮ್ಮನಹಳ್ಳಿ ರಾಜ ವತಿಯಿಂದ ಬೊಮ್ಮನಹಳ್ಳಿಯ ರಾಜರಿಗೆ ವಿಶೇಷವಾದ ಸನ್ಮಾನ, ಮುಖೇಶ್ ಹಾಗೂ ಸ್ನೇಹಿತರಿಂದ ವಿಶೇಷವಾದ ಸನ್ಮಾನ ನಡೀತಾ ಇದೆ. ಬನ್ನಿ.
ಹುಷಾರಪ್ಪ, ಬಿಡುವಾಗ ಯಾರಿಗೂ ತೊಂದರೆ ಆಗ್ಬಾರ್ದು, ಹುಷಾರ್. ಎಲ್ಲಿ ಬಿಡೋದು?
ಕಲ್ಯಾಣಿ ಮೇಡಮ್.
And the winner is
ವೇದಿಕೆ ಮೇಲೆ ದಯಮಾಡಿ ಎಲ್ಲಿದೆ?
ನಾನು ಬಹುಶಃ ಇಷ್ಟು ದೊಡ್ಡ ಮೂರ್ತಿಯನ್ನು ಮತ್ತು ಇಷ್ಟು ಸುಂದರವಾಗಿ ನಮ್ಮ ಸುತ್ತಮುತ್ತಲಿನ ಯಾವ ಭಾಗದಲ್ಲೂ ಕೂಡ ಆಚರಿಸಿಲ್ಲ. ಹಾಗಾಗಿ ಬಹುಶಃ ಈ ಒಂದು ಇದು ಈ ಭಾಗಕ್ಕೆ ಒಂದು ಹೆಮ್ಮೆಯ ವಿಚಾರ ಇದು. ಹಾಗಾಗಿ ಈ ಆಯೋಜಿಸಿರುವಂತ ಮುಖೇಶನ್ ಟೀಮಿಗೆ ಹಾಗೂ ಆ ಸಪೋರ್ಟರಿಗೆ ಧನ್ಯವಾದಗಳನ್ನ ಅರ್ಪಿಸಕ್ ಮಾಡ್ತೇನೆ. ಮತ್ತು ಧನ ಸಹಾಯ ಮಾಡಿದಂತ ತುಂಬಾ ಜನ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಹೆಸರು ಕೃಷ್ಣಮೂರ್ತಿ, ರಾಘೋಪ ಕೃಷ್ಣಮೂರ್ತಿ ಅಂದ್ಬಿಟ್ಟು, VR group ಮಾಲೀಕರು, ಮುನೇಶ್ವರ ಲೇಔಟ್. ತುಂಬ ಅದ್ಭುತವಾಗಿ ಆಯಿತು ಕಾರ್ಯಕ್ರಮ, ಎಲ್ಲ ಚೆನ್ನಾಗಾಯಿತು. ನಾವು ಲಡ್ಡು ಹರಾಜಿನಲ್ಲಿ ಭಾಗವಹಿಸಿ ಲಡ್ಡು 3.5 ಲಕ್ಷ ರೂಪಾಯಿ ಇದು ಬಿಡ್ ಮಾಡಿದ್ವಿ.
ಸರ್, ಅದು ಅಮೌಂಟ್ ಕಮ್ಮಿ ಆದ್ರೂ ಕೂಡ ನೀವು ಅಷ್ಟೊಂದು ಹೈಯೆಸ್ಟ್ ದುಡ್ಡು ಕೊಟ್ಟಿದ್ದೀರಾ ಅದನ್ನ.
ಅದು ಸಮಾಜ ಸೇವೆಗೆ ಹೋಗುತ್ತೆ, ಜನಗಳ ಸೇವೆಗೆ ಹೋಗುತ್ತೆ, ಎಲ್ಲದಕ್ಕೂ ಅದು ಯೂಸ್ ಆಗುತ್ತೆ ಅಂದ್ಬಿಟ್ಟು ನಮ್ಮದು ಒಂದು ಭಾವನೆ.
ಓಕೆ ಸರ್, ಸಮಸ್ತ ನಾಡಿನ ಜನತೆಗೆ.
ಆ?
ಎಲ್ಲರಿಗೂ ಒಂದ್ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ.
ಎಲ್ಲರೂ, ಎಲ್ಲ ನಾಗರಿಕರು ಒಳ್ಳೇದಾಗಲಿ.
MLA ಕೂಡ ಹೇಳಿದ್ರು ನಿಮ್ ಬಗ್ಗೆ.
MLA, ನಮ್ಮ ಎಲ್ಲ ಮುನೇಶ್ವರ ಲೇಔಟು, ಕೋಡಿ ಚಿಕ್ಕನಹಳ್ಳಿ, ದೇವ್ರ ಚಿಕ್ಕನಹಳ್ಳಿ ಎಲ್ಲ ಸಾವಿರ ಜನರಿಗೆ ಒಳ್ಳೇದಾಗಬೇಕಂದ್ಬಿಟ್ಟು ನಾವು ಬಯಸ್ತೀವಿ.